ಹಾಯ್ ಫ್ರೆಂಡ್ಸ್, ನಮಸ್ತೆ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಹಳದಿ ಮೂತ್ರದ ಸಮಸ್ಯೆ, ದೇಹದಲ್ಲಿ ಹೀಟ್ನೆಸ್ನ ಸಮಸ್ಯೆ ಮತ್ತು ಹೊಟ್ಟೆ ನೋವಿನ ಸಮಸ್ಯೆಗೆ ಒಂದು ಕಷಾಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಕಷಾಯ ಕುಡಿದರೆ ಖಂಡಿತವಾಗಿಯೂ ಐದೇ ನಿಮಿಷದಲ್ಲಿ ನಿಮಗೆ ಎಲ್ಲ ಸಮಸ್ಯೆಗಳು ವಾಸಿಯಾಗುತ್ತವೆ. ಬನ್ನಿ, ಯಾವ ಕಷಾಯ ಅಂತ ತಿಳ್ಕೊಳ್ಳೋಣ. ಈ ಕಷಾಯ ಮನೆಯಲ್ಲೇ ಮಾಡೋದು ತುಂಬ ಅಂದರೆ ತುಂಬ ಈಸಿಯಾಗಿದೆ. ಮೊದಲನೇದಾಗಿ ನಾವು ಒಂದು ಪಾತ್ರೆಯಲ್ಲಿ ಒಂದು ಗ್ಲಾಸ್ ನೀರನ್ನು ತಗೊಂಡು ಕಾಯಿಸ್ಕೋಬೇಕು. ಆ ನಂತರ ಎರಡು ಸ್ಪೂನ್ ಆಗುವಷ್ಟು ಜೀರಿಗೆ ತಗೋಬೇಕು. ಆ ಜೀರಿಗೆಯನ್ನು ಕುದೀತಾ ಇರೋ ನೀರಿಗೆ ಹಾಕಬೇಕು. ಆನಂತರ ತುಂಬ ಕುದಿಸಬೇಕು. ಆ ನೀರು ಹಳದಿ ಆಗುತ್ತೆ, ಹಳದಿ ಆಗುವವರೆಗೂ ಕುದಿಸಬೇಕು. ನೋಡಿ, ಈ ರೀತಿ ಆಗಬೇಕು. ಈ ರೀತಿ ಮಾಡಿ ಕುದಿಸಬೇಕು ತುಂಬ. ನೀವು ಇದಕ್ಕೆ ಸ್ವಲ್ಪ ಸಕ್ಕರೆ ಕೂಡ ಹಾಕ್ಬೋದು, ನಾನು ಹಾಕಲ್ಲ. ಒಬ್ಬೊಬ್ಬರಿಗೆ ಸಕ್ಕರೆ ಹಾಕಿದ್ರೆ ಕುಡಿಲಿಕ್ಕೆ ಚಲೋ ಅನಿಸುತ್ತೆ. ಸೊ ನೀವು ಸ್ವಲ್ಪ ಸಕ್ಕರೆ ಬೇಕಂದ್ರೆ ಹಾಕ್ಲೂಬೋದು, ಹಾಕದೇನೂ ಇರ್ಬೋದು. ಸಕ್ಕರೆ ಅಷ್ಟು ಒಳ್ಳೆಯದಲ್ಲ, ಜಾಸ್ತಿ ಯೂಸ್ ಮಾಡಬೇಡಿ. ಈ ಕಷಾಯ ಮಾಡೋದು ಇಷ್ಟೇ, ಆದರೆ ಇದು ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಇದನ್ನು ವಾರಕ್ಕೊಂದ್ಸಲ ಕುಡಿದ್ರೂ ಒಳ್ಳೆಯದೇ ದೇಹಕ್ಕೆ. ನಿಮ್ಮಲ್ಲಿರೋ ಹೀಟ್ನೆಸ್ಸನ್ನು ತೆಗೆಯುತ್ತೆ. ಜೀರಿಗೆ ತುಂಬ ತಂಪು. ಹೊಟ್ಟೆ ನೋವು ಏನಾದರೂ ಬಂದರೆ ಮತ್ತು ದೇಹದಲ್ಲಿ ಹೀಟ್ನೆಸ್ಸಿಂದ ಹಳದಿ ಮೂತ್ರದ ಸಮಸ್ಯೆ ಆಗ್ತದೆ ಅಲ್ಲ, ಪದೇ ಪದೇ ಮೂತ್ರ ಆಗ್ತಾ ಇರೋದು, ಅದನ್ನೆಲ್ಲ ವಾಸಿ ಮಾಡುತ್ತೆ. ಹೇಗೆಂದರೆ ಈ ಕಷಾಯ ದೇಹದಲ್ಲಿರೋ ಹೀಟನ್ನ ತೆಗೆದು ದೇಹನ ತಂಪು ಮಾಡುತ್ತೆ. ಹೀಟ್ನೆಸ್ಸಿಂದ ಆಗಿರೋ ಮೂತ್ರದ ಸಮಸ್ಯೆನ ಖಂಡಿತವಾಗಿಯೂ ಈ ಒಂದು ಕಷಾಯ ಕಡಿಮೆ ಮಾಡುತ್ತೆ. ಅಷ್ಟೇ ಅಲ್ಲದೆ ಜೀರಿಗೆ ಜೀರ್ಣಕ್ರಿಯೆಗೂ ಸಹ ಒಳ್ಳೆಯದು. ಊಟ ಆದ ನಂತರ ಸ್ವಲ್ಪ ಜೀರಿಗೆನ ತಿಂದರೆ ಜೀರ್ಣಕ್ರಿಯೆಯೂ ಸಹ ಚೆನ್ನಾಗಾಗುತ್ತೆ. ಸೊ ಇಷ್ಟೆಲ್ಲ ಪರಿಹಾರಗಳು ಜೀರಿಗೆಯಲ್ಲಿದ್ದಾವೆ. ಹಾಗಾಗಿ ನೀವು ಜೀರಿಗೆ ಕಷಾಯವನ್ನು ಮಾಡಿ ಕುಡಿಯೋದ್ರಿಂದ ತುಂಬಾ ಲಾಭವಿದೆ ಅಂತಲೇ ಹೇಳ್ಬೋದು. ಇದನ್ನು ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ, ಇದು ನಿಮಗೆ ಉಪಯೋಗವಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇದೇ ರೀತಿಯ ಉಪಯುಕ್ತ ಮಾಹಿತಿಗಳ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.